ಆ, ಶಾಲೆಯ ದಿನಗಳಲ್ಲಿ ಸಾಯಿ ಪ್ರಕಾಶ್ ಅವರ ಸಾಲು ಸಾಲು ಸಿನಿಮಾಗಳನ್ನು ನೋಡಿಕೊಂಡು ಬೆಳೆದವನು ನಾನು. ತುಂಬ ಸಿನಿಮಾಗಳು. ಅಲ್ಲಿಂದ ಆಚೆ ಸಿನಿಮಾಗೆ ಬಂದಮೇಲೆ ನಮಗೆ ಸಹಜವಾಗಿ ಆಗ ತೊಂಬತ್ತರ ದಶಕದಲ್ಲಿ ಎಲ್ಲ ಅತಿರಥ ಮಹಾರಥ ನಿರ್ದೇಶಕರುಗಳು, ಅಂದರೆ ಹತ್ತಾರು ಸಿನಿಮಾಗಳನ್ನು ಸಕ್ಸಸ್ ಕೊಟ್ಟಂಥ ಭಾಳ ದೊಡ್ಡ ನಿರ್ದೇಶಕರುಗಳ ಸಾಲೆ ಇತ್ತು. ಅದು ಸಿದ್ಧಲಿಂಗಯ್ಯನವರಿಂದ ಹಿಡಿದು ಆ, ಅನೇಕರವರೆಗೆ, ಡಿ ರಾಜೇಂದ್ರ ಬಾಬು ಅವರವರೆಗೆ ಎಲ್ಲ ಇಪ್ಪತ್ತು ಮೂವತ್ತು ನಲವತ್ತು ಸಿನಿಮಾಗಳು ಮಾಡಿದವರು. ಆಮೇಲೆಲ್ಲ ಅದ್ಧೂರಿ ಹಂಡ್ರೆಡ್ ಡೇಸ್ಗಳು, ಸಿಲ್ವರ್ ಜೂಬಿಲಿಗಳು ಕೊಟ್ಟಂಥ ನಿರ್ದೇಶಕರುಗಳು. ಹಾಂ ಸಾಯಿ ಪ್ರಕಾಶ್ ಅವ್ರ ಸಿನಿಮಾ ಒಂದಕ್ಕೆ ನಾನು ಬರೆದು ಬಿಟ್ರೆ ನಾನು ಒಂದು ಒಬ್ಬ ಆ, ಸಿನಿಮಾ ಗೀತರಚನೆಕಾರ ಆಗಿ ಗುರುತಿಸ್ಕೊಳ್ಳೋದ್ರಲ್ಲಿ ಡೆಫಿನೆಟಾಗಿ ಅದೊಂದು ಮೈಲ್ ಸ್ಟೋನ್ ನಮಗೆ. ಅದು ಅನೇಕ ನಿರ್ದೇಶಕರುಗಳ ಬಗ್ಗೆ ಹ- ಅ- ಅಂಥದ್ದೊಂದು ಆ, ಕಲ್ಪನೆ ನಮಗೆ. ಅದು ಬಹಳಷ್ಟು ಆ, ಏಳು ಬೀಳುಗಳ ನಂತರ ಒಂದೊಂದಾಗಿ ಒಂದೊಂದಾಗಿ ಒಬ್ಬೊಬ್ಬ ನಿರ್ದೇಶಕರು ಒಬ್ಬೊಬ್ಬ ಕಲಾವಿದರ ಜೊತೆ ಕೆಲಸ ಮಾಡ್ತಾ ಮಾಡ್ತಾ ಸಾಯಿ ಪ್ರಕಾಶ್ ಸರ್ ಜೊತೆ ಕೂಡ ಕೆಲಸ ಮಾಡುವಂಥ ಅವಕಾಶ ಕೂಡ ಒದಗಿ ಬಂತು. ಈ ಸಿನಿಮಾ ಅಂತ ಬಂದಾಗ ಅವರು ಒಂದು ಇಂಥದ್ದೊಂದು ಕಾನ್ಸೆಪ್ಟ್ ಮಾಡ್ತಿದ್ದೀನಿ, ಒಂದು ಎರಡು ಹಾಡು ಬೇಕು, ಅದೊಂದು ಆ, ಚಿಕ್ಕದಾಗಿ, ಅದೇನು ದೊಡ್ಡ ಕಮರ್ಷಿಯಲ್ ಸಿನಿಮಾನೂ ಅಲ್ಲ, ಅಂದರೆ ದೊಡ್ಡ ಕಮರ್ಷಿಯಲ್ ಆಗಿ ಆ್ಯಕ್ಷನ್ನು ಅದು ಆ ಥರದ್ದಲ್ಲ, ಒಂದು ಇಂಟ್ರೆಸ್ಟಿಂಗ್ ಸಬ್ಜೆಕ್ಟ್ ಅಂತೇಳಿ ಒಂದು ಲೈನ್ ಹೇಳಿದ್ರು, ಇಂಥ ವಿಷಯ ಅಂತ. ನನಗೆ ಅನಿಸಿದ್ದು, ಮನುಷ್ಯ ನ- ಈ ಕತೆಗಾರ ಅನ್ನೋನು ಯಾವಾಗಲೂ ಒಳಗಡೆ ಇದ್ದೇ ಇರ್ತಾನೆ. ಅವರ ಆ, ಬದುಕನ್ನು ಕೂಡ ಕಥೆಯಾಗಿಸಿದವರು ಅವರು, ಸಾಯಿ ಪ್ರಕಾಶ್ ಅವರು. ಅವ್ರ ಬದುಕಿನ ಒಂದು ಒಂದು ಆ, ಭಾಗವನ್ನು ಕೂಡ ಕಥೆಯಾಗಿಸಿದವರು. ಈ ಸಿನಿಮಾ ಕೂಡ ಹಾಗೇನೆ.
ಈ ಸಿನಿಮಾದಲ್ಲಿ ನಂದೊಬ್ಬ ವಿಲನ್ ಪಾತ್ರ, ಆ ಹೀರೋಯಿನ್ ತಂದೆ. ಆಬ್ವಿಯಸ್ಲಿ ಹೀರೋಯಿನ್ ತಂದೆ ಸಾಹುಕಾರ ಆಗಿದ್ದಾಗ ಹೀರೋ ಬಡವಾಗಿರೋದು ಎಲ್ಲರೂ ನಾರ್ಮಲ್ ಕಥೆನೆ. ಆದರೂ ಕೂಡ ಅದರಲ್ಲಿ ಏನು ಟ್ವಿಸ್ಟ್ ಇದೆ ಅನ್ನೋದನ್ನ, ಅವರಿಬ್ಬರಿಗೆ ಮದುವೆ ಆಗುತ್ತಾ ಇಲ್ವಾ, ಅಥವಾ ಏನು ತೊಂದರೆ ಆಗುತ್ತೆ ಅವ್ರಿಗೆ, ಅದೆಲ್ಲವನ್ನ ಸಿನಿಮಾದಲ್ಲಿ ನೋಡಿ ಅದ್ರ ಬಗ್ಗೆ ತಾವು ರಿವ್ಯೂ ಕೊಡಬೇಕು ಅಂತ ಕೇಳ್ಕೊಳ್ತೀನಿ.
ತೊಂದರೆ ಮಾಡೋ ತಂದೆ.
ಹ್ಮ್?
ತೊಂದರೆ ಮಾಡೋ ತಂದೆ.
ತೊಂದರೆ ಮಾಡೋ ತಂದೆ, ಹುಡುಗಿಯ ತಂದೆ.
ಅದೇ ಅದೇ.
ತೊಂದರೆ ಮಾಡೋ ತಂದೆ.
ಹೌದೌದು. ಹಾಗೆ ಈ ಸಿನಿಮಾ ನಿಮಗೆಲ್ಲ ಗೊತ್ತಿರೋ ಹಾಗೆ ಕೋವಿಡ್ ಸಮಯದಲ್ಲಿ ಪ್ರಾರಂಭ ಆಗಿ ಕೋವಿಡ್ ಸಮಯದಲ್ಲೇ ಮುಕ್ತಾಯ ಆಗಿ ನಿಂತಿತ್ತು. ನಿಮಗೆಲ್ಲ ಗೊತ್ತಿರೋ ಹಾಗೆ ಕೋವಿಡ್ ಸಮಯದಲ್ಲಿ ಹಲವಾರು ಮೃತದೃಶ್ಯರು ಪ್ರಾಣವನ್ನು ಕಳ್ಕೊಂಡ್ರು. ಕೆಲವು ಬಂಡರು ಅದರಿಂದಾನೇ ದುಡ್ಡು ಮಾಡಿಕೊಂಡ್ರು ಕೋವಿಡಿಂದಾನೆ. ಸೊ ಇದೆಲ್ಲವನ್ನ ಕ್ರೋಢೀಕರಿಸಿದಾಗ ಏನಾಗುತ್ತೆ ಅಂದರೆ, ಈ ಸಿನಿಮಾ ನ್ಯಾಯವಾಗಿದ್ದರೆ ಎಷ್ಟು ತೊಂದರೆ ಆಗುತ್ತೆ, ಅನ್ಯಾಯವಾಗಿದ್ದರೆ ಯಾವ ಥರ ದುಡ್ಡು ಸಂಪಾದನೆ ಮಾಡೋದಕ್ಕೂ ಒಂದು ದಾರಿಯನ್ನು ತೋರಿಸ್ಕೊಟ್ಟಿದೆ. ಜೊತೆಗೆ ಸಾಯಿ ಪ್ರಕಾಶ್ ಅವರು ನಿಮಗೆಲ್ಲ ಗೊತ್ತಿರೋ ಹಾಗೆ ಸುಮಾರು ಮೂರು ಮೂರು ಶೆಡ್ಯೂಲಲ್ಲಿ ಮೂರು ಒಂದಿನಕ್ಕೆ ಮೂರು ಮೂರು ಸಿನಿಮಾಗಳನ್ನ ನಿರ್ದೇಶನ ಮಾಡ್ತಾ ಇದ್ದಂಥ ಖ್ಯಾತ ನಿರ್ದೇಶಕರು. ಇವರು ಒಂದು ಸಿನಿಮಾ ಅನೌನ್ಸ್ ಮಾಡಿದ್ರೆ ಒಂದು ನೂರೈವತ್ತು ಇನ್ನೂರು ಜನ ಕಲಾವಿದರು ಫೋನ್ ಮಾಡಿ ಕೇಳ್ತಾರೆ ಅವ್ರಿಗೆ, ನಮಗೊಂದು ಚಾನ್ಸ್ ಕೊಡಿ, ನಾವು ಮಾಡಬೇಕು. ತಂತ್ರಜ್ಞರು ಕೇಳ್ಬೋದು ಅಥವಾ ಬೇರೆ ಯಾರು ಕೇಳ್ಬೋದು. ಆದ್ರೆ ಇವತ್ತು ನಮ್ಮ ತಂಡದಲ್ಲಿ ಎಷ್ಟು ಜನ ಕಲಾವಿದರು ಇದ್ದಾರೆ ಅವರೆಲ್ಲರಿಗೂ ಮೆಸೇಜ್ ಕೊಡ್ತಾರೆ, ಈ ಥರ ಸಿನಿಮಾ ಪ್ರೆಸ್ ಮೀಟ್ ಇದೆ, ಪ್ರಚಾರಕ್ಕೆ ಬರಬೇಕು ಅಂತ. ಯಾಕೋ ಯಾರು ಕಲಾವಿದರು ಅಷ್ಟೊಂದು ಸ್ವಯಂ ಪ್ರೇರಣೆಯಿಂದ ಬರ್ತಾ ಇಲ್ಲ. ಇದೇನಪ್ಪ ಅಂದ್ರೆ, ಸಿನಿಮಾ ಮಾಡುವಾಗ ಚಾನ್ಸ್ ಕೇಳ್ಕೊಂಬರೋ ಒಂದು ಇಂಟ್ರೆಸ್ಟು, ಸಿನಿಮಾ ಮುಗಿದ ಮೇಲೆ ಅದನ್ನ ಪ್ರಮೋಷನ್ ಮಾಡ್ಬೇಕನ್ನೋ ಇಂಟ್ರೆಸ್ಟ್ ಕೆಲವು ಕಲಾವಿದರಿಗಿಲ್ಲ. ದಯವಿಟ್ಟು ಆ ಕಲಾವಿದರು ಯಾರಿಗೂ ಹೆಸರು ಹೇಳ್ತಾ ಇಲ್ಲ ನಾನು, ಯಾರೇ ಆಗಲಿ ಈ ಸಿನಿಮಾದಲ್ಲಿ ಮಾಡಿರೋ ಕಲಾವಿದರು ಇದಕ್ಕೆ ತಕ್ಕ ಹಾಗೆ ಪೂರಕವಾಗಿ ಈ ಸಿನಿಮಾಗೆ ಬಂದು ಪ್ರಮೋಷನ್ ಮಾಡಿದ್ರೆ ಒಂದು ಸಿನಿಮಾ ಸಾಯಿ ಪ್ರಕಾಶ್ ಅವ್ರ ಸಿನಿಮಾ ಗೆದ್ರೆ ಹತ್ತು ಸಿನಿಮಾ ಮಾಡುವಷ್ಟು ಕೆಪಾಸಿಟಿ ಅವ್ರಿಗಿದೆ. ಅವ್ರು ಬರೀ ಸಿನಿಮಾ ಬಿಟ್ಟರೆ ಬೇರೆ ಏನೂ ಗೊತ್ತಿಲ್ಲ. ಅವ್ರು ಮಾಡಿರ್ತಕ್ಕಂಥ ನೂರೈವತ್ತು ನೂರೈದು ಸಿನಿಮಾಗಳಲ್ಲಿ ತೊಂಬತ್ತೈದು ಪರ್ಸೆಂಟ್ ಸಕ್ಸಸ್ ರೇಟ್ ಸಿನಿಮಾಗಳು ಕೊಟ್ಟಿದ್ದಾರೆ. ಅವ್ರು ಬೇರೆ ಯಾವ್ದಾದ್ರು ಬಿಸ್ನೆಸ್ಸು ವ್ಯವಹಾರ ಮಾಡಿದ್ರೆ ಇವತ್ತು ಸುಮಾರು ಕಾಂಪ್ಲೆಕ್ಸ್ಗಳನ್ನ ಕಟ್ಕೊಂಡು ಆರಾಮಾಗಿ ತಿಂಗಳಿಗೆ ಲಕ್ಷಾಂತರ ಬಾಡಿಗೆ ತಗೊಂಡು ಜೀವನ ಮಾಡ್ಕೊಂಡು ಇರ್ಬೋದಾಗಿತ್ತು ಅವರು. ಆದ್ರೆ ಸಿನಿಮಾ ಬಿಟ್ಟು ಬೇರೆ ಏನೂ ಮಾಡಿಲ್ಲ ಅವರು. ಅಂಥ ಮನುಷ್ಯ ಇವತ್ತು ಒಂದು ಸಿನಿಮಾ ಮಾಡಿ ರಿಲೀಸ್ಗೋಸ್ಕರ ಎಷ್ಟು ಕಷ್ಟಪಡ್ತಾ ಇದ್ದಾರೆ ಈ ವಯಸ್ಸಲ್ಲಿ ಅಂದ್ರೆ ಅದು ಜೊತೆಲಿರೋರು ಮಾತ್ರ ಗೊತ್ತಾಗುತ್ತೆ, ಬೇರೆ ಯಾರು ಅಷ್ಟೊಂದು ಗೊತ್ತಾಗಲ್ಲ ಅದು. ಅಂತ ಒಬ್ಬ ಹಿರಿಯ ಜೀವನಿಗೆ ನಾವೆಲ್ಲರೂ ಸಪೋರ್ಟ್ ಮಾಡಬೇಕು. ನಮ್ಮ ತಂಡದ ಕಲಾವಿದರೆಲ್ಲರೂ ಕೈ ಜೋಡಿಸಿ ಕೇಳ್ಕೊಳ್ತಾ ಇದ್ದೀನಿ, ಇಂಥ ಸಿನಿಮಾ ಪಾಪ ಅವರು ಒಂದು ಮೆಸೇಜ್ ಹಾಕಿದಾಗ ದಯವಿಟ್ಟು ಸ್ವಯಂ ಪ್ರೇರಣೆಯಿಂದ ಸ್ವಇಚ್ಛೆಯಿಂದ ಬಂದು ಈ ಸಿನಿಮಾಗೆ ಸಪೋರ್ಟ್ ಮಾಡಿ, ಈ ಸಿನಿಮಾನ ಪ್ರಚಾರ ಮಾಡಿ, ಈ ಸಿನಿಮಾನ ಗೆಲ್ಲಿಸಿ ಅಂತ ನಿಮ್ಮ ಮಾಧ್ಯಮದ ಮುಖಾಂತರ ಕೇಳ್ಕೊಳ್ತೀನಿ.
ಸಿನಿಮಾ ರಂಗ ನನ್ನ ಕುಟುಂಬ. ಸಾವಿರದ ಒಂಬೈನೂರ ಎಂಬತ್ತೇಳರಿಂದ ಲೆಕ್ಕ ಹಾಕೊಂಡ್ರೆ ಬೆಟ್ಟದಷ್ಟಿದೆ ನನ್ನ ಕುಟುಂಬ. ದೊಡ್ಡ ದೊಡ್ಡ ಕಲಾವಿದರು ಮರ್ಕೊಂಡು ಸಣ್ಣ ಕಲಾವಿದರವರೆಗೂ ನಾನು ಕೆಲಸ ಮಾಡಿದ್ದೀನಿ. ಅದು ನನ್ನ ಅದೃಷ್ಟ.
ಕಮರ್ಷಿಯಲ್ ಮಾಡಿದ್ದೀನಿ, ಡಿವೋಷನಲ್ ಮಾಡಿದ್ದೀನಿ, ಕಾಮಿಡಿ ಮಾಡಿದ್ದೀನಿ, ಕಣ್ಣೀರು ತರಿಸೋವಂಥ ಎಷ್ಟು ಚಿತ್ರಗಳು ನಾನು ಮಾಡಿದ್ದೀನಿ. ನಾನು ಸಿನಿಮಾ ಅನ್ನೋದು ಸಮಾಜಕ್ಕೆ ಹತ್ರವಾಗಿರಬೇಕು. ನಮ್ಮಿಂದ ಸಮಾಜಕ್ಕೆ, ನಮ್ಮ ಸಿನಿಮಾನಿಂದ ಯಾವ ಕೆಟ್ಟದು ಅವ್ರ ಕಿವಿಗೆ ಬರಬಾರದು, ಅವ್ರ ಕಣ್ಣು ಬಿಡಬಾರದು ಅನ್ನೋದು ನನ್ನ ಧರ್ಮ. ಈ ಧರ್ಮದ ಹಿಂದೆ ನನ್ನ ಧರ್ಮಪತ್ನಿ ಇದ್ದಾರೆ. ಅವರು ಹೆಣ್ಣನ್ನು ಬೇರೆ ರೀತಿ ತೋರಿಸಿದ್ರೆ ಅವ್ರು ಇಷ್ಟಪಡಲ್ಲ. ಅವ್ರು ಒಂದೇ ಕೇಳ್ತಾರೆ, ನಿನ್ನ ಹೆಂಡತಿನ ಕೆಟ್ಟದಾಗ ತೋರಿಸಿ ನೀವು ಇಷ್ಟಪಡ್ತೀರಾ, ನಿಮ್ಮ ತಂಗಿನ ಕೆಟ್ಟದಾಗ ತೋರಿಸಿ ಇಷ್ಟಪಡ್ತೀರಾ ಅಂತ ಅವ್ರು ಕೇಳೋರು. ಅದಕ್ಕೆ ಮ್ಯಾಕ್ಸಿಮಮ್ ನನ್ನ ಸಿನಿಮಾಗಳು ಯು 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 ಆ ಕಾಲದಲ್ಲಿ ಬರೋದು. ನನಗೆ ಕಟಿಂಗ್ಸ್ ಇರಲ್ಲ. ನನಗೆ I very clean and creative director ಆಗಿ ಹೆಸರು ಮಾಡಿದ್ದೀನಿ. ಅದಕ್ಕೆ ಕಾರಣ ಕೇವಲ ಸಾಯಿ ಪ್ರಕಾಶ್ ಮಾತ್ರ ಅಲ್ಲ, ನನ್ನ ಹಿಂದೆ ಇರುವಂಥ ನಿರ್ದೇಶಕರ ಟೀಮ್, ಬರಹಗಾರರ ಟೀಮ್, ಕ್ಯಾಮೆರಾಮನ್, ಈ ರೀತಿ ಇಪ್ಪತ್ನಾಲ್ಕು ಡಿಪಾರ್ಟ್ಮೆಂಟ್ಗಳು ನನಗೆ ಸಪೋರ್ಟ್ ಮಾಡಿದ್ದಾರೆ. ಯಾವತ್ತೂ ಸಾಯಿ ಪ್ರಕಾಶ್ ಸಹ ಸಕ್ಸಸ್ ಮಾಡಿದ್ದಾನೆ ಅಂತ ಹೇಳಲ್ಲ, ನನ್ನ ಟೀಮ್ನಿಂದ ನಾವು ಸಕ್ಸಸ್ ಮಾಡಿದ ಹೇಳಕ್ಕೆ ನಾನು ಇಷ್ಟಪಡ್ತೀನಿ. ನಾನು ಆ ರೀತಿ ಎಷ್ಟೋ ಜನ ತಂತ್ರಜ್ಞರು ನನಗೆ ಸಪೋರ್ಟ್ ಮಾಡಿದ್ದಾರೆ. ಇನ್ನು ನಿರ್ಮಾಪಕರು ಅನ್ನದಾತರಂತ ಅನ್ನೋರು ಒಂದು ಪಟ್ಟಣೆ ಕೊಟ್ಟು ಹೋಗಿದ್ದಾರೆ. ಎಷ್ಟೋ ಜನ ಅನ್ನದಾತ ನನಗೆ ಸಹಕಾರ ಕೊಟ್ಟಿದ್ದಾರೆ. ಅಭಿಮಾನ ದೇವತೆಗಳನ್ನು ಸಹಕಾರ ಕೊಟ್ಟು ನನ್ನ ಬೆಳೆಸಿ ಇವತ್ತು ನೂರು ಐದನೇ ಚಿತ್ರ ಮಾಡೋ ಅವಕಾಶ ಮಾಡಿಕೊಟ್ಟಿದ್ದ ಅಭಿಮಾನ ದೇವತೆಗಳು, ಅನ್ನದಾತರು, ನನ್ನ ಟೀಮ್ ಎಲ್ಲ.
ನಮಸ್ಕಾರ, ನನ್ನ ಹೆಸರು ಜಯಸಿಂಹ ಅಂತ. ಇದು ನನ್ನ ಮೊದಲನೇ ಫಿಲ್ಮು. ಮೊದಲನೇದಾಗಿ ಇಲ್ಲಿ ಬಂದಿರುವಂಥ ಪಾತ್ರಿಕಾ ಮಿತ್ರರಿಗೆ ಎಲ್ರಿಗೂ ನನ್ನ ನಮಸ್ಕಾರ. ಡಿಜಿಟಲ್ ಆಗಿರ್ಬೋದು, ಪ್ರಿಂಟ್ ಮೀಡಿಯಾದವರಾಗಿರ್ಬೋದು, ಎಲ್ರಿಗೂ ನನ್ನ ನಮಸ್ಕಾರ. ಫಸ್ಟ್ ಇಲ್ಲಿ ಬಂದಿರುವಂಥ ನಮಗೆ chief guest Raju sir, sir thank you so much sir, ನಮ್ಗೆ ಬಂದಿದ್ದೀರಾ, ಸಪೋರ್ಟ್ ಮಾಡ್ತಾ ಇದ್ದೀರಾ, thank you so much. ಆಮೇಲೆ ಇವತ್ತು ನಾವು ಸಾಂಗ್ ಬಿಡುಗಡೆ ಬಿಡುಗಡೆಗೋಸ್ಕರ ಬಂದಿದ್ದೀವಿ. ಸೊ ನಮ್ಮ ಸಾಂಗ್ ಬಿಡುಗಡೆಗೆ ಹೀರೋ ಅನ್ನ ಹೇಳ್ಬೋದು Nagendra Prasad sir, thank you so much sir. ತುಂಬ ಚೆನ್ನಾಗಿತ್ತು ನಿಮ್ಮ ಸಾಂಗ್ಸು, ತುಂಬ ಚೆನ್ನಾಗಿ ಬಂದಿದೆ, thank you so much. ಆಮೇಲೆ ನಮ್ಮ ಸಿನಿಮಾದಲ್ಲಿ ಕೆಲಸ ಮಾಡಿರುವಂಥ ಆರ್ಟಿಸ್ಟ್ ಎಲ್ರಿಗೂ ನನ್ನ ನಮಸ್ಕಾರ. ಸೊ ಈ ಸಿನಿಮಾದಲ್ಲಿ ನನ್ನ ಪಾತ್ರೆಗೆ ಬಂದರೆ ನಾನೊಂದು college student, B S C ಓದ್ ಅಗ್ರಿಕಲ್ಚರ್ ಓದಿರುವಂಥ ಒಂದು ಸ್ಟೂಡೆಂಟ್ ನನ್ನ ಪಾತ್ರೆ. ನಾನೊಬ್ಬ ಬಡವನ ಮಗ ಇಲ್ಲಿ. ಅವರು ನಮ್ಮ ಮಾವ ಆಗಿರ್ಬೇಕು, ನಮ್ಮ ಗಣೇಶ್ ರಾವ್ ಸರ್ ನಮ್ಮ ಮಾವ ಕ್ಯಾರೆಕ್ಟರ್ ಮಾಡಿದ್ದಾರೆ ಇದರಲ್ಲಿ. ಸೊ ಅವ್ರ ಮಗಳನ್ನ ನಾನು ಪ್ರೀತಿಸೋ ಒಂದು ಕ್ಯಾರೆಕ್ಟರ್ ಇದು.
ಸೊ ಈ ಸಿನಿಮಾದಲ್ಲಿ ನಂಗೆ ಒಳ್ಳೆ ಒಂದೊಂದು ಒಳ್ಳೆ ಪಾತ್ರನ ಕೊಟ್ಟಿದ್ದಾರೆ. So thank you so much Sai Prakash sir. So ನಿಜವಾಗ್ಲೂ ಅದೃಷ್ಟ ಅಂತ ಹೇಳ್ಬೋದು, ಯಾಕಂದರೆ ನೂರೈದು ಸಿನಿಮಾ ಮಾಡಿದ್ದಾರೆ. ಅವ್ರ ಎಕ್ಸ್ಪೀರಿಯನ್ಸ್ ಮುಂದೆ ನಾವು ಏನೂ ಇಲ್ಲ. ಒಂದು ಎರಡು ಸಿನಿಮಾ ಮಾಡಿದ್ರೇ ಎಲ್ಲೋ ಏನೇನೋ ಮಾತಾಡ್ತಾ ಇದ್ದಾರೆ ತುಂಬ ಜನರು. ಸೊ ನೂರೈದು ಸಿನಿಮಾ ಮಾಡಿರುವಂಥ ಸಾಯಿ ಪ್ರಕಾಶ್ ಸರ್ ಡೈರೆಕ್ಷನಲ್ಲಿ ನನಗೆ ಅವಕಾಶ ಸಿಗುವಂಥದ್ದು ನನ್ನ ಯಾವುದೋ ಪೂರ್ಣ ಪೂರ್ವಜನ್ಮ ಅದೃಷ್ಟ ಅಂತ ನಾನು ಭಾವಿಸ್ತೀನಿ. ಸೊ ನನಗೆ ಈ ಅವಕಾಶ ಕೊಟ್ಟಿರೋದಕ್ಕೆ thank you so much. ಆಮೇಲೆ ಈ ಈ ವೇದಿಕೆನ ನಮಗೆ ನೀವು ಏರ್ಪಾಟೆ ಮಾಡಿರೋದಕ್ಕೆ ನಮ್ಮ ಪಿ ಆರ್ ಒ ನಾಗೇಂದ್ರ ಸರ್ಗೆ ತುಂಬ ತುಂಬ thanks sir. Thank you so much sir. So ಈ ಸಿನಿಮಾ ಒಳ್ಳೆ ರೀಚ್ ಆಗಬೇಕು, ಎಲ್ಲರೂ ಸಪೋರ್ಟ್ ಮಾಡಬೇಕು ಅಂತ ಎಲ್ಲರನ್ನ ಬೇಡ್ಕೊಳ್ತಾ thank you.
ನೀವು ನಾಗೇಂದ್ರ ಪ್ರಸಾದ್ಗೆ ಹೀರೋ ಅಂದ್ರಲ್ಲ.
ಇಲ್ಲಿ ನೆರೆದಿರುವಂತಹ ಎಲ್ಲ ಗಣ್ಯರಿಗೂ, ಪತ್ರಿಕಾ ಮಾಧ್ಯಮದವ್ರಿಗೂ ಎಲ್ಲರಿಗೂ ನನ್ನ ಹೃತ್ಪೂರ್ವಕ ವಂದನೆಗಳು. September ten Sai Prakash sir ಅವರ ನೂರ ಐದನೇ ಚಿತ್ರ, ಐದು ಕುಟುಂಬದ ಕತೆಗಳನ್ನ ಜೋಡಿಸ್ಕೊಂಡು ಮಾಡಿರುವಂಥ ಚಿತ್ರ. ಮನಸ್ಸಿದ್ದರೆ ಮಾರ್ಗ, ಈಸಬೇಕು ಇದ್ದು ಜಯಿಸಬೇಕು ಅಂತ ಸಮಾಜಕ್ಕೆ ಒಂದು ಮೆಸೇಜನ್ನು ಕೊಟ್ಟಿದ್ದಾರೆ. ಈ ಚಿತ್ರದಲ್ಲಿ ನನಗೆ ಅವಕಾಶ ಕೊಟ್ಟಿದ್ದಕ್ಕೆ ತುಂಬ ಧನ್ಯವಾದಗಳು ಸರ್. ಅವ್ರ ಜೊತೆ ನಾನು ಸುಮಾರು ಒಂದು ಹತ್ತು ಮೂವಿನಲ್ಲಿ ಮಾಡಿದ್ದೀನಿ. ಈ ಚಿತ್ರದಲ್ಲಿ ನನ್ನ ಪಾತ್ರ ಹಠವಾದಿ ತಾಯಿ ಕ್ಯಾರೆಕ್ಟ್ರು. ತುಂಬ ಹಠವಾದಿ. ಮಗಳು ನೈಂಟಿ ಒನ್ ಪರ್ಸೆಂಟ್ ತೊಗೊಂಡ್ರು ಇಲ್ಲ ನೈಂಟಿ ನೈನ್ ಪಾಯಿಂಟ್ ನೈನ್ ಪರ್ಸೆಂಟೇ ಬೇಕು, ಬರಬೇಕು ಅಂತ ಟಾರ್ಚರ್ ಕೊಡೋ ಅಂಥ ತಾಯಿ. ಸೊ ಮಕ್ಕಳ ಮೇಲೆ ಪ್ರೆಷರ್ ಮಾಡಬೇಡಿ ಅಂತ ನನ್ನ ಕುಟುಂಬದ ಕಥೆಯಲ್ಲಿ ಚಿತ್ರದಲ್ಲಿ ಹೇಳಿದ್ದಾರೆ. ಈ ಚಿತ್ರಕ್ಕೆ ಸಾಕಷ್ಟು ಬೆಂಬಲವನ್ನು ಕೊಟ್ಟು ಪತ್ರಿಕಾ ಮಾಧ್ಯಮದವರು ಪ್ರಚಾರ ಮಾಡಬೇಕು ಅಂತ ಕೇಳ್ಕೊತೀನಿ. Thank you so much.
ಈ ಕಾರ್ಯಕ್ರಮಕ್ಕೆ ಆಗಮಿಸಿರ್ತಕ್ಕಂಥ ಮಾಧ್ಯಮ ಮಿತ್ರರಿಗೆ ಮತ್ತು ಕಲಾವಿದರಿಗೆ, ತಂತ್ರಜ್ಞರಿಗೆ ಹಾಗೂ ನಿರ್ಮಾಪಕರು, ನಿರ್ದೇಶಕರು ಆದಂಥ ನನ್ನ ಗುರುಗಳಾದ ಸಾಯಿ ಪ್ರಕಾಶ್ ಸರ್ ಅವರಿಗೆ ಮತ್ತು ಈ ಕಾರ್ಯಕ್ರಮವನ್ನು ಅದ್ಭುತವಾಗಿ ಆಯೋಜನೆ ಮಾಡಿರ್ತಕ್ಕಂಥ ನಮ್ಮ ನಾಗೇಂದ್ರ ಸರ್ ಅವರಿಗೆ ಎಲ್ರಿಗೂ ಅಭಿನಂದನೆಗಳನ್ನು ಸಲ್ಲಿಸುತ್ತಾ, ವಿಶೇಷವಾಗಿ ಈ ಹಾಡನ್ನು ನೋಡಿದಾಗ ನನಗೆ ನೆನಪಾದಂಥದ್ದು ಮತ್ತು ನನಗೆ ನನ್ನ ಗಮನಕ್ಕೆ ಬಂದಂಥ ವಿಚಾರ, ಇತ್ತೀಚಿನ ದಿನಗಳಲ್ಲಿ ಬರ್ತಾ ಇರ್ತಕ್ಕಂಥ ಸಿನಿಮಾಗೂ ಇವತ್ತಿನ ಈ ಹಾಡಿನ ಸನ್ನಿವೇಶವನ್ನು ನೋಡಿದಾಗ ಈ ಅದ್ಭುತವಾಗಿ ಈ ಹಾಡುಗಳ ಸಾಲುಗಳನ್ನು ಬರೆದಿರ್ತಕ್ಕಂಥ ನಮ್ಮ ಸನ್ಮಿತ್ರರಾದ ನಾಗೇಂದ್ರ ಪ್ರಸಾದ್ರವರಿಗೂ ಮತ್ತು ಸಾಯಿ ಪ್ರಕಾಶ್ ಸರ್ ಅವರಿಗೂ ಮೊದಲನೇದಾಗಿ ವಿಶೇಷವಾಗಿ ಅಭಿನಂದನೆಯನ್ನು ಸಲ್ಲಿಸ್ತೇನೆ. ಯಾಕಂದರೆ ಕೋವಿಡ್ ಸಮಯದಲ್ಲಿ ಏನೇನು ಅನಾಹುತಗಳಾಯಿತು ಇಡೀ ಪ್ರಪಂಚದಲ್ಲಿ, ಬರೀ ನಮ್ಮ ಭಾರತ ದೇಶಕ್ಕೆ ಮಾತ್ರವಲ್ಲದೆ ಇಡೀ ಪ್ರಪಂಚದಲ್ಲಿ ಆದಂಥ ಸಾವು ನೋವುಗಳು ಮತ್ತು ಹಸಿವು, ಕಷ್ಟ, ಅವ್ರು ಮಾಡ್ತಾ ಇರ್ತಕ್ಕಂಥ ವ್ಯವಹಾರ ಲಾಸ್ ಆಗಿ ಎಷ್ಟೆಷ್ಟು ಇವತ್ತು ಆತ್ಮಾಹುತಿ ಮತ್ತು ಆತ್ಮಹತ್ಯೆ ಮಾಡ್ತಕ್ಕಳ ಮಾಡಿಕೊಳ್ತಕ್ಕಂಥ ಒಂದೇ ದಾರಿ ಅಂತೇಳಿ ಎಷ್ಟೋ ಜನ ಒಂದು ಪ್ರಪಂಚದಾದ್ಯಂತ ಸಾವು ಬ ಕಾಯಿಲೆ ಬಂದು ಸುಮಾರು ಕೋಟ್ಯಾಂತರ ಜನ ನರಳಾಡಿದರು, ಲಕ್ಷಾಂತರ ಜನ ಅದರಲ್ಲಿ ಬದುಕನ್ನು ಕಳ್ಕೊಂಡ್ರು. ಕೆಲವರು ಅದರಿಂದ ಸಾವಿನಿಂದ ಗೆದ್ದು ಬಂದು ಹೊರಗೆ ಬಂದು ಈ ಸಮಯದಲ್ಲಿ ಆದಂಥ ವ್ಯಾವಹಾರಿಕವಾಗಿ ಆರ್ಥಿಕವಾಗಿ ಆದಂಥ ನಷ್ಟಕ್ಕೆ ಆತ್ಮಹತ್ಯೆ ಮಾಡಿಕೊಂಡವರು ಭಾಳಷ್ಟು ಜನ ನಮ್ಮ ಕಣ್ಮುಂದೆ ಉದಾಹರಣೆಗಳಿದೆ. ಕಷ್ಟಕ್ಕೆ ಆತ್ಮಹತ್ಯೆ ಒಂದೇ ಪರಿಹಾರ ಅಲ್ಲ. ಹಠ ಒಂದಿದ್ರೆ, ಛಲ ಒಂದಿದ್ರೆ, ಆ ಗುರಿಯನ್ನು ನಾವು ಬೆನ್ನಟ್ಟುವಂತಹ, ಆ ಬೆನ್ನತ್ತುವಂತಹ ಕೆಲಸವನ್ನು ನಾವು ಮಾಡಿದರೆ ನಾವು ಎಂತಹ ಕಷ್ಟದ ಸಂದರ್ಭದಲ್ಲೂ ಸಹ ನಾವು ಹೊರಗೆ ಬರ್ಬೋದು ಅನ್ನುವಂಥದ್ದನ್ನ ಈ ಚಿತ್ರದ ಮುಖಾಂತರ ಎಲ್ಲರೂ ಸಹ ಅದ್ಭುತವಾಗಿ ನಟನೆ ಮಾಡಿರ್ತಕ್ಕಂಥದ್ದು ನೋಡಿದ್ದೀನಿ, ಕೇಳಿದ್ದೀನಿ. ಸಾಯಿ ಪ್ರಕಾಶ್ ಸರ್ ಅವರು ನಿರ್ದೇಶನ ಮಾಡಿರ್ತಕ್ಕಂಥ ಸಿನಿಮಾಗಳು ಯಾವುದೂ ಸಹ ಫೇಲ್ಯೂರ್ ಆಗಲಿಲ್ಲ. ಏಕೆ ಅಂತಂದರೆ ಹಲವಾರು ಕಷ್ಟದ ಸನ್ನಿವೇಶಗಳಲ್ಲಿ ಅವ್ರಿಗೆ ಎಷ್ಟೇ ಕಷ್ಟ ಬಂದರೂ ಸಹ ಎದೆಗುಂದದೆ ನಿರ್ಮಾಪಕರಿಗೆ ಮತ್ತು ಕಲಾವಿದರಿಗೆ ಒಳ್ಳೆಯ ಹೆಸರು ಮತ್ತು ಕೀರ್ತಿಯನ್ನು ತಂದುಕೊಟ್ಟಿರ್ತಕ್ಕಂಥ ಕೀರ್ತಿ ನಮ್ಮ ಗುರುಗಳಾದಂಥ ಸನ್ಮಾನ್ಯ ಸಾಯಿ ಪ್ರಕಾಶ್ ಸರ್ ಅವ್ರಿಗೆ ಸೇರ್ತದೆ.
ಸಾಯಿ ಪ್ರಕಾಶ್ ಸರ್ ಅಂದರೆ one eternal flame in film industry. ಇವಾಗ ಜೊತೆಗೆ ನಾಗೇಂದ್ರ ಪ್ರಸಾದ್ ಸರ್ ಇದ್ದಾರೆ. Nagendra Prasad sir heart beat of emotions ಅಂತ ಹೇಳ್ತೀನಿ. ಪೊಯೆಟ್ರಿ ಇದು ಎರಡು ಜನ ಸೇರಿದ್ದಾರೆ. ಒಂದೇ ದಿನ ಸಾಯಿ ಪ್ರಕಾಶ್ ಸರ್ ಬೆಳಗ್ಗೆ ಬಂದಿದ್ರು ಆಫೀಸ್ಗೆ, ಈ ಫಿಲ್ಮ್ ಸ್ವಲ್ಪ ರಿಲೀಸ್ ಮಾಡಬೇಕು ಅಂತ. ಓಕೆ ಸರ್, ನಾನು ಹಂಡ್ರೆಡ್ ಪರ್ಸೆಂಟ್ ಮಾಡೋಣ. ಅದೇ ದಿನ ನಾಗೇಂದ್ರ ಸರ್ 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 ಮನೆಗೆ ಹೋಗಿದ್ದೀನಿ. ಅಲ್ಲಿ ಅದೇ ಸಾಂಗ್ ಎಡಿಟಿಂಗ್ ಮಾಡ್ತಾಯಿದ್ರು. ಆ ಸಾಂಗ್ ಹಾರ್ಟ್ ಬೀಟ್ ಯಾವ ಥರ ಇದೆ ಅಂದರೆ hundred percent it will touch Kannada film industry. ಮತ್ತು ಯಾವತ್ತೂ ನಾವು ಹೇಳ್ತೀವಿ, ಮನಸ್ಸು ಸಂತೋಷವಾಗಿದ್ದಷ್ಟು ಮಾಡುವ ಕೆಲಸನೂ ಸುಂದರವಾಗಿರುತ್ತದೆ ಅಂತ. ಅದೇ ಥರ ಈ ಫಿಲ್ಮ್ ಬಂದಿದೆ. ನಾವು ಎಲ್ಲರೂ ಜೊತೆಗೆ ಇದಕ್ಕೆ ಸಪೋರ್ಟ್ ಮಾಡೋಣ ಮತ್ತು ಈ ಫಿಲ್ಮ್ಗೆ ಹಿಟ್ ಮಾಡೋಣ. Thank you.
ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ಗಣ್ಯರಿಗೂ ನಮಸ್ಕಾರ.
ಸಾಯಿ ಪ್ರಕಾಶ್ ಅವ್ರದ್ದು ನಂದು ಒಡನಾಟ ಸುಮಾರು ಒಂದು ಮೂವತ್ತು ಮೂವತ್ತೈದು ವರ್ಷದಿಂದ ಇದೆ. ಅವ್ರ ಸಿನಿಮಾಗಳಲ್ಲಿ ಒಂದು ಹತ್ತು ಸಿನಿಮಾಗಳಲ್ಲಿ ಆ್ಯಕ್ಟ್ ಮಾಡಿದ್ದೀನಿ. ನಾನು ಸುಮಾರು ಒಂದು ನಲವತ್ತಾರು ವರ್ಷದಿಂದ ಸಿನಿಮಾ ಇಂಡಸ್ಟ್ರಿಯಲ್ಲಿ ಇದ್ದೀನಿ. ಬಾಲ್ನಟನಾಗಿ ಬಂದಾಗಿಂದ ನಾನು ವರ್ಕ್ ಮಾಡಿದಂಥ ಡೈರೆಕ್ಟರ್ಸ್ಗಳಲ್ಲಿ ಸಾಯಿ ಪ್ರಕಾಶ್ ಅವ್ರನ್ನ ನೋಡಿದ್ರೆ ಏನನ್ಸುತ್ತೆ ಅಂದರೆ ಸಿಂಪಲ್ ಪರ್ಸನ್. ನಾನು ಇದುವರೆಗೂ ಅವ್ರನ್ನ ಕೋಪಿಸ್ಕೊಂಡಿರೋದೇ ನೋಡಿಲ್ಲ. ಯಾವುದೇ ಒಂದು ವಿಷಯದಲ್ಲಾಗಲಿ, ಎಷ್ಟೇ ಸೀರಿಯಸ್ ಮ್ಯಾಟ್ರ್ ಆದ್ರೂ ಅವರು ಸಾವಧಾನದಿಂದ, ತಾಳ್ಮೆಯಿಂದ, ಎಂಥ ಒಂದು ಕಠಿಣವಾದ ಪರಿಸ್ಥಿತಿ ಬಂದ್ರೂ ಅವರು ಕೋಪಿಸ್ಕೊಳ್ಳದೆ ಶಾಂತಿಯಿಂದ ಅವರು ಒಂದು ನಡೆ ನುಡಿಯಿಂದ ಅವರು ಇಷ್ಟು ವರ್ಷ ನೂರ ನಾಲ್ಕು ಸಿನಿಮಾಗಳು ಮಾಡಿ ಇಷ್ಟು ವರ್ಷ ಇದ್ದಾರೆ ಅಂದರೆ ಅದೊಂದು ಮುಖ್ಯ ಕಾರಣ ಅಂತ ನಾನು ಹೇಳ್ತೀನಿ. ಈ ಸಿನಿಮಾನ ನಾನು ನೋಡಿದೆ. It's a challenging subject. ಈ ಥರ ಒಂದು ಸಬ್ಜೆಕ್ಟ್ನ ಮಾಡಲಿಕ್ಕೆ ಬೇರೆ ಯಾರೂ ಧೈರ್ಯ ಮಾಡಲ್ಲ. ಸಾಯಿ ಪ್ರಕಾಶ್ ಅವರು ವೆರೈಟೀಸ್ ಆಫ್ ಕತೆಗಳನ್ನ ಮಾಡಿದ್ದಾರೆ. ಕಮರ್ಷಿಯಲ್ ಆಗಿರ್ಬೋದು, ಭಕ್ತಿ ಪ್ರಧಾನವಾದ ಚಿತ್ರಗಳಾಗಿರ್ಬೋದು, ಎಲ್ಲ ಥರದಲ್ಲೂ ಎಕ್ಸ್ಪೆರಿಮೆಂಟ್ ಮಾಡಿದ್ದಾರೆ. ಆದರೆ ಈ ಥರ ಒಂದು ಸಬ್ಜೆಕ್ಟ್ಗೆ ಕೈ ಬೇಕು ಅಂದರೆ ನಿಜವಾಗ್ಲೂ ಧೈರ್ಯ ಇರಬೇಕು. ಅವರೇ ನಿರ್ದೇಶಕರಾಗಿ, ನಿರ್ಮಾಪಕರಾಗಿ ಒಂದು ಸಿನಿಮಾ ಮಾಡಿದ್ದಾರೆ ಅಂದರೆ ನಿಜಕ್ಕೂ ಎಕ್ಸ್ಟ್ರಾಡ್ನರಿ, ಅಂದರೆ ಒಂದು ಟ್ಯಾಲೆಂಟ್ ಇದೆ. ಆ ಒಂದು ಎಕ್ಸ್ಟ್ರಾಡ್ನರಿ ಧೈರ್ಯದಿಂದನೇ ಈ ಸಿನಿಮಾ ಮಾಡಿದ್ದಾರೆ. ನಾನು ಈ ಸಿನಿಮಾ ನೋಡಿದೆ, ತುಂಬ ಚೆನ್ನಾಗಿ ಮೂಡ್ ಬಂದಿದೆ. ಅವರು ಕ್ಯಾಪ್ಟನ್ ಆಗಿ ಎಲ್ಲ ಕ್ಷೇತ್ರದಲ್ಲೂ ತುಂಬ ಚೆನ್ನಾಗಿ ಒಂದು ವರ್ಕ್ ತಗೊಂಡಿದ್ದಾರೆ. ಒಂದು ಎಡಿಟಿಂಗ್ ಆಗಿರ್ಬೋದು ಅಥವಾ ಒಂದು ಡೈಲಾಗ್ ಆಗಿರ್ಬೋದು. ನಾನು ನೋಡಿದಾಗ ಈ ಸಿನಿಮಾದಲ್ಲಿ ಎಲ್ಲ ಕಲಾವಿದರು, ಆಲ್ಮೋಸ್ಟ್ ಆಲ್ ಎಲ್ಲ ಕಲಾವಿದರು, ಒಂದು ಸಣ್ಣ ಪಾತ್ರ ಮಾಡಿರುವಂಥ ಕಲಾವಿದನು ಉತ್ತಮವಾದಂಥ ಒಂದು ಅಭಿನಯ ಕೊಟ್ಟಿದ್ದಾರೆ.